ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಈಗ ಸದ್ಯ Karnataka politics ಇಡೀ ದೇಶದಲ್ಲಿ ಸದ್ದು ಮಾಡ್ತಾ ಇದೆ. ಇಲ್ಲಿನ ಜಾತಿ ಗಣತಿ ವಿಚಾರ, ಅದರಲ್ಲೂ ಮೀಸಲಾತಿಯ ವಿಚಾರ, ಮುಸಲ್ಮಾನರಿಗೆ ಡಬಲ್ಲು ಮತ್ತು ಕೆಲವು ಸಮುದಾಯಗಳನ್ನ ಒಡೆಯಲಾಗಿದೆ, ನಂಬರ್ ಒನ್ ಮಾಡೋದಕ್ಕೆ ಮುಸಲ್ಮಾನರನ್ನ ಅನ್ನುವ ವಿಚಾರ ಈಗ ಸಂಚಲನಕ್ಕೆ ಸೃಷ್ಟಿಯಾಗಿರೋ ಹೊತ್ತಲ್ಲಿ, ರಾಜಕೀಯ ಕೆಸರಚಾಟ ಜೋರಾಗಿರೋ ಹೊತ್ತಲ್ಲಿ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿ siddaramaiah ವಿರುದ್ಧ, siddaramaiah ಸರ್ಕಾರದ ವಿರುದ್ಧ ಡೈರೆಕ್ಟ್ ಹಿಟ್, ನೇರ ಪ್ರಹಾರವನ್ನೇ ಮಾಡಿರೋದು. ಸಂವಿಧಾನ ವಿರೋಧಿ ಮೀಸಲಾತಿ ಅಂತ ಗುಡುಗಿದ್ದಾರೆ modi. ಏನು ಎತ್ತ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮತ್ತೊಂದು ಕಡೆಗೆ siddaramaiah ನವರ ಜಾತಿ ಗಣತಿ ಜಾರಿ ಮಾಡುವಂತಹ ಈ ನಡೆಗೆ, ಈ ಒಂದು ಬಿಗ್ ಸ್ಟೆಪ್ಗೆ ತೀವ್ರ ವಿರೋಧ, ಬಿಗ್ ಶಾಕ್ ಎದುರಾಗಿದೆ. ಈಗ ಆ ಮಾಹಿತಿಯನ್ನು ಇಡ್ತೀವಿ. ಸ್ಮಾರ್ಟ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಆರಂಭದಿಂದಾನೂ ಕೂಡ ಬಿಜೆಪಿ ಹೇಳ್ಕೊಂಡು ಬರ್ತಾ ಇರೋದೇನು, ಮುಸಲ್ಮಾನರನ್ನ ಓಲೈಸೋದಿಕ್ಕೆ siddaramaiah ಸರ್ಕಾರ ಎಲ್ಲಿ ಎಲ್ಲಿ ಅವಕಾಶ ಇದೆಯೋ ಅಲ್ಲೆಲ್ಲಿ ದಾರಿಯನ್ನ ಹುಡುಕ್ತಾ ಇದೆ. ಅಷ್ಟರ ಮಟ್ಟಿಗೆ ಅತಿರೇಕಕ್ಕೆ ಹೋಗ್ಬಿಟ್ಟಿದೇನೋ ವಾಗ್ದಾಳಿ ನಡೆಸ್ಕೊಂಡು ಬರ್ತಾ ಇತ್ತು. ಮತ್ತೆ ಎಲೆಕ್ಷನ್ ಟೈಮಲ್ಲಂತೂ modi ದೇಶವ್ಯಾಪಿ ಕಾಂಗ್ರೆಸ್ ಏನೇನು ಮಾಡಿದೆ, ಹಿಂದೇನು ಮಾಡಿತ್ತು, ಈಗೇನು ಮಾಡ್ತಾ ಇದೆ, ಮುಂದೆ ಅಧಿಕಾರ ಸಿಕ್ಕಿದ್ರೆ ಏನ್ ಮಾಡುತ್ತೆ, ನಿಮ್ಮ ತಾಳಿ ಚಿನ್ನವನ್ನು ಹಂಚಿ ಹರಿದು ಎಲ್ಲರಿಗೂ ಹೆಚ್ಚು ಮಕ್ಕಳಿರೋರು ಕೊಟ್ಟು ಬಿಡ್ತಾರೆ, ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಸರ್ವೆ ಮಾಡಿ ಹಂಚಿಬಿಡ್ತಾರೆ ಅನ್ನೋ ಮಟ್ಟಿಗೆ ವಾಗ್ದಾಳಿ ನಡೆಸಿದ್ ನೆನಪಿದೆ ನಮಗೆ. ಮುಸಲ್ಮಾನರಿಗೆ ಎಲ್ಲವನ್ನು ತಗೊಂಡು ಹೋಗಿ ಸುರಿಯತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಈಗ ನೋಡಿ, ಮೀಸಲಾತಿ ವಿಚಾರ, ಜಾತಿ ಗಣತಿ ವಿಚಾರ ಕರ್ನಾಟಕದಲ್ಲಿ ಸದ್ದು ಮಾಡ್ತಿರೋ ಹೊತ್ತಲ್ಲೇ, ತಾರಕಕ್ಕೇರಿರೋ ಹೊತ್ತಲ್ಲಿಯೇ ಹರಿಯಾಣದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ, ವಾಕ್ ಪ್ರಹಾರವನ್ನೇ ನಡೆಸಿದ್ದಾರೆ siddaramaiah ಸರ್ಕಾರದ ವಿರುದ್ಧ. ಈ ಮೀಸಲಾತಿ ಅನ್ನೋದು ಧರ್ಮಾಧಾರಿತವಾಗಿ ಏನು ಧರ್ಮಕ್ಕೊಂದು ಧರ್ಮಕ್ಕೆ ಮೀಸಲಾತಿ ಕೊಡ್ತಾ ಇರೋದು ಸಂವಿಧಾನಕ್ಕೆ ವಿರೋಧವಾಗಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಅಂದ್ರೆ ಅವ್ರು ಹೇಳ್ತಿರೋದು ಈಗ ಸದ್ಯ ಆಗಿಲ್ವಲ್ಲ, ಇನ್ನು ಈ ಜಾತಿ ಗಣತಿ ಆಧಾರದಲ್ಲಿ ನಾಲ್ಕು ಪರ್ಸೆಂಟ್ ಇರೋದನ್ನ ಎಂಟು ಪರ್ಸೆಂಟ್ ಅಥವಾ ಬೇರೆ ಸಮುದಾಯಗಳಿಗೆ ಜಾಸ್ತಿ ಮಾಡೋದು, ಕೆಲವರು ಕಡಿಮೆ ಮಾಡೋದು, ಇದೆಲ್ಲ ಇನ್ನು ಜಾರಿಗೆ ಬಂದಿಲ್ಲ, ಇದು ಶಿಫಾರಸು ಮಾತ್ರ. ಬಟ್ ಆಲ್ರೆಡಿ ಮೀಸಲಾತಿ ಕೊಟ್ಟಿರೋದು ಯಾವುದು, ನಾಲ್ಕು ಪರ್ಸೆಂಟು ಕಾಂಟ್ರಾಕ್ಟ್ ಅಲ್ಲಿ ಸರ್ಕಾರದ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟು ಬಿಟ್ಟಿದ್ದಾರಲ್ಲ, ಇದನ್ನು ಕೊಡೋಕೆ ಪ್ಲಾನಿಂಗ್ ಆಗ್ತಾ ಇದೆ. ಧರ್ಮಾಧಾರಿತವಾಗಿ ಯಾವ್ದಾದ್ರೂ ಇದ್ಕೊಳ್ಳಿ, ಅವ್ರು ಹೇಳ್ತಾ ಹೋಗ್ತಾರೆ ಈ ನಾಲ್ಕು ಪರ್ಸೆಂಟ್ ಮೀಸಲಾತಿ ಆಲ್ರೆಡಿ ಕೊಟ್ಟಿರೋ ಎಕ್ಸಾಂಪಲ್ ತಗೊಂಡು ಗುಡುಕ್ತಾ ಹೋಗ್ತಾರೆ. ಧರ್ಮಾಧಾರಿತವಾಗಿ ಕೊಡುವ ಮೀಸಲಾತಿ ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳಿಗೆ ನಿರಂತರ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದೆ. ಒ ಬಿ ಸಿಗೆ ಕರ್ನಾಟಕ ಸರ್ಕಾರದ ಮೀಸಲಾತಿ ನೀತಿಯಿಂದ ಅನ್ಯಾಯ ಆಗಿದೆ. ಒ ಬಿ ಸಿ ಮೀಸಲಾತಿಯನ್ನು ಕಿತ್ತು ಮುಸಲ್ಮಾನರಿಗೆ ಕಲ್ಪಿಸಲಾಗಿದೆ. ಇನ್ನಿತರ ವಿಚಾರಗಳನ್ನ ಪ್ರಸ್ತಾಪ ಮಾಡಿ modi siddaramaiah ವಿರುದ್ಧ ಗುಡುಗಿದ್ದಾರೆ. ಅಂದ್ರೆ ಈಗ ಜಾತಿ ಗಣತಿ ಶಿಫಾರಸು ಆಧಾರದಲ್ಲಿ ಮೀಸಲಾತಿ ಇನ್ನೂ ಮುಂದೆ ತುಂಬಾ ದೂರ ಇದೆ ದಾರಿ, ಬಟ್ ಪ್ಲಾನಿಂಗ್ ಆಗ್ತಿದೆಯಲ್ಲ. ಇದೇ ಹೊತ್ತಲ್ಲಿ ಹಳೆ ಎಕ್ಸಾಂಪಲ್ ಮೊನ್ನೆ ಕೊಟ್ರಲ್ಲ ಕಾಂಟ್ರಾಕ್ಟ್, ಆ ಎಕ್ಸಾಂಪಲ್ ತಗೊಂಡು ತಿರುಗೇಟ್ ಕೊಟ್ಟಿರೋದು.
कर्नाटका की कांग्रेस सरकार ने टेंडर में भी अब एससी, एसटी, ओबीसी के अधिकार छीन करके धर्म के आधार पर आरक्षण दे दिया, जबकि संविधान में बाबा साहब आंबेडकर ने साफ साफ शब्दों में चर्चा में कहा था कि संविधान में कतई धर्म के आधार पर आरक्षण की व्यवस्था नहीं की जाएगी। और हमारे संविधान ने धर्म के आधार पर आरक्षण के लिए प्रतिबंध लगाया हुआ है।
ಈಗ siddaramaiah ಸರ್ಕಾರ ಅಥವಾ ಕಾಂಗ್ರೆಸ್ ಹೇಳ್ತಿರೋದೇನು, ಧರ್ಮಾಧಾರಿತವಾಗಿ ಏನಲ್ಲ, ಮುಸಲ್ಮಾನರು ಒಂದು ಜಾತಿ. ನೈನ್ಟೀನ್ ಏಯ್ಟಿ ಫೈವ್ ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಲದ ಆಧಾರದಲ್ಲಿ ಈ ಕಾಂತರಾಜು ಆಯೋಗ ಕೂಡ ಈಗಿನ ಜಾತಿ ಗಣತಿ ಮಾಡುವಾಗಲೂ ಕೂಡ ಮುಸಲ್ಮಾನರನ್ನ ಜಾತಿ ಅಂತ ಕನ್ಸಿಡರ್ ಮಾಡಿದ್ದೀವಿ ಅನ್ನೋದು ಬ್ರಹ್ಮಾಸ್ತ್ರ ಕಾಂಗ್ರೆಸ್ ಕೈಗೆತ್ಕೊಂಡಿರೋದು. ನಾವೇನು ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡ್ತಿಲ್ಲ ಅಂತ. ಬಟ್ ಬಿಜೆಪಿ ಸ್ವತಃ modi ಮುಸಲ್ಮಾನರಿಗೆ ಮೀಸಲಾತಿ ಅನ್ನೋದು ಸಂವಿಧಾನಕ್ಕೆ ಸಂಪೂರ್ಣ ವಿರುದ್ಧ ಅನ್ನೋದನ್ನ ಗಟ್ಟಿ ಧ್ವನಿಯಲ್ಲಿ ಇದೇ ಹೊತ್ತಲ್ಲಿ ಗುಡುಗಿದ್ದಾರೆ. ಅಂದ್ರೆ ಈಗ ಕೆಳಗೆ ಎಲ್ಲ ನಾಯಕರು ಮಾತಾಡ್ತಿರೋದೇನು, ಕೇಂದ್ರ ಸಚಿವರುಗಳು, ಬಿಜೆಪಿ ನಾಯಕರುಗಳು ಮಾತಾಡ್ತಿರೋದೇನು, ರಾಜ್ಯ ಸರ್ಕಾರಕ್ಕೆ ಈ ಜಾತಿ ಗಣತಿ ಮಾಡುವಂತಹ ಹಕ್ಕೇ ಇಲ್ಲ ಮತ್ತು ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ವೈಜ್ಞಾನಿಕವಾಗಿಯೂ ಇದನ್ನ ಮಾಡಲಾಗಿಲ್ಲ ಅಂತಲ್ವಾ. ಈ ಹೊತ್ತಲ್ಲಿ ಸ್ವತಃ ನರೇಂದ್ರ ಮೋದಿ ಅವರು ಅದು ಕಾಂಟ್ರಾಕ್ಟ್ ವಿಚಾರಕ್ಕೆ ಅವರು ಮಾತಾಡಿರಬಹುದು, ಬಟ್ ಇಲ್ಲೂ ಕೂಡ ಧರ್ಮವನ್ನ ಒಂದು ಧರ್ಮದ ಆಧಾರದಲ್ಲಿ ನೀವು ಮೀಸಲಾತಿ ಕೊಡ್ತೀರಿ ಅಂದ್ರೆ ನಾಳೆ ಕಾನೂನು ಹೋರಾಟ ಶುರು ಮಾಡುವಂಥ ಬಿಗ್ ಹಿಂಟ್ ಅನ್ನ ಕೊಟ್ಟಂಗೆ ಕಾಣಿಸ್ತಾ ಇದೆ modi. ಯಾಕಂದ್ರೆ ನೈನ್ಟೀನ್ ಏಯ್ಟಿ ಫೈವ್ ಸುಪ್ರೀಂ ಕೋರ್ಟ್ನ ಬಲದ ಆಧಾರದಲ್ಲಿ ಇವತ್ತು ಎಲ್ಲ ಕಡೆಯೂ ಅದೇ ರೀತಿ ಹಾಕೊಂಡು ಹೋಗ್ತಾ ಇದೆ. ಸೊ ಕಾನೂನು ಹೋರಾಟದ ಮೂಲಕವೇ, ಕಾನೂನು ಬಲವನ್ನ ಹಿಡ್ಕೊಂಡು ಕಾಂಗ್ರೆಸ್ ಮಾಡ್ತಿರೋದ್ರಿಂದ ಕಾನೂನು ಹೋರಾಟದ ಮೂಲಕವೇ modi ಸರ್ಕಾರ ಕೌಂಟರ್ ಕೊಡೋದಕ್ಕೆ ತಯಾರಿ ನಡೆಸೇ ಬಿಡ್ತಾ. ಯಾಕಂದ್ರೆ Vokkaliga Lingayath ಸಮುದಾಯಗಳು ಸಿಡಿದೆದ್ದಿದ್ದಾವೆ ಈಗ. ಆ ಬಗ್ಗೆ ಡೀಟೇಲ್ಸ್ ಅನ್ನ ಹೇಳ್ತಾ ಹೋಗ್ತೀವಿ. ಸಿದ್ದು ಸರ್ಕಾರಕ್ಕೆ ಯಾವ ರೀತಿ Vokkaliga Lingayath ಮಾಸ್ಟರ್ ಸ್ಟ್ರೋಕ್ ಅನ್ನೋದನ್ನ modi ಈಗ ನೇರ ನೇರ ಗುಡುಗಿರೋದು, ಇದು ಸಂವಿಧಾನಕ್ಕೆ ವಿರುದ್ಧ, ಮೀಸಲಾತಿ ಓಲೈಕೆಗಾಗಿ ಯಾವ ಯಾವ ಹಂತಕ್ಕೆ ಹೋಗ್ತಾ ಇದ್ದಾರೆ ನೋಡಿ ಅಂತ ಬಹಳ ಕ್ಲಿಯರ್ ಆಗಿ ನಂಬರ್ಸ್ ಇಟ್ಟು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಹೊತ್ತಲ್ಲಿ ಕರ್ನಾಟಕದಲ್ಲಿ ತೀವ್ರ ವಿರೋಧ. ಸ್ವಾಮೀಜಿಗಳು ಈಗ Lingayath Vokkaliga ಸ್ವಾಮೀಜಿಗಳು ಶಾಸಕರನ್ನ ಸಚಿವರನ್ನ ತರಾಟೆಗೆ ತಗೊಂಡಿದ್ದಾರೆ. ನಂಬರ್ ಒನ್, ಪಕ್ಷಾತೀತವಾಗಿ ಅವರು ಬಿಜೆಪಿನೋ ಜೆ ಡಿ ಎಸ್ ಕಾಂಗ್ರೆಸ್ ಪಕ್ಷಾತೀತವಾಗಿ ನಿಮ್ಮ ಸಮುದಾಯವನ್ನು ಬಿಟ್ಟುಕೊಡ್ಬೇಡಿ ರಾಜಕಾರಣಕ್ಕಾಗಿ, ನೆನಪಿರ್ಲಿ, ನೀವು ಬಿಟ್ಟುಕೊಟ್ರೆ ನಾವು ನಿಮ್ಮನ್ನ ಬಿಟ್ಟುಕೊಡೋದು ಗ್ಯಾರಂಟಿ ಅನ್ನುವ ಎಚ್ಚರಿಕೆ ಸಂದೇಶ ಕೊಟ್ಟಿದ್ದಾರೆ. ಸೊ ಶಾಸಕರು, ಸಚಿವರು, ಈ ಸಚಿವರು ವಿಶೇಷವಾಗಿ ಸಂಪುಟ ಸಭೆಯಲ್ಲಿ ನಾಳೆ ಅದನ್ನ ಖಡಾಖಂಡಿತವಾಗಿ ಹದಿನೇಳನೇ ತಾರೀಕು ಖಂಡಿಸುವ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ. ರಾಹುಲ್ ಗಾಂಧಿ ಅವರ ಆದೇಶ ಆಗಿರೋದ್ರಿಂದ ನಾವು ಧ್ವನಿ ಎತ್ತೋದಕ್ಕೆ ಆಗಲ್ಲ ಅನ್ನೋ ಮನಸ್ಥಿತಿಯಲ್ಲಿದ್ದವರು ಸ್ವಾಮೀಜಿಗಳ ಖಡಕ್ ಎಚ್ಚರಿಕೆ ಬೆನ್ನಲ್ಲೇ ಇದು ನಮ್ಮ ರಾಜಕೀಯ ಅಸ್ತಿತ್ವದ ಪ್ರಶ್ನೆ, ನಾಳೆ ಓಟೆ ಹಾಕ್ಲಿಲ್ಲ ಬಾಯ್ಕಾಟ್ ಮಾಡ್ಬಿಟ್ರು ಅಂದ್ರೆ ಸಮುದಾಯದವ್ರು ಏನ್ ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ? ಹಾಗಾಗಿ ಎಚ್ಚರಿಕೆಯ ಸಂದೇಶ ಅದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ಸಚಿವರುಗಳು ಅನ್ನೋ ವಿಚಾರ ಗೊತ್ತಾಗ್ತಿದೆ. ಹದಿನಾರನೇ ತಾರೀಕು, ಏಪ್ರಿಲ್ ಹದಿನಾರನೇ ತಾರೀಕು ಸಂಪುಟಕ್ಕೂ ಮುಂಚಿನ ದಿನ Lingayath ರು Vokkaliga ರು ಸೇರ್ಕೊಂಡು ಜಂಟಿ ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಇದರ ವಿರುದ್ಧ ನಿರ್ಣಯಗಳನ್ನ ಆ, ಮಂಡಿಸಲಿದ್ದಾರೆ. ಸಂಪುಟದಲ್ಲಿ ಸಚಿವರುಗಳು ಸಮುದಾಯ ಬೇಕು ಅಂದ್ರೆ ಅವ್ರಿಗೆ ಸಮುದಾಯ ಬೇಕು ಈ ಸಪು ಸಚಿವರಿಗೆ ಅಂದ್ರೆ ಗಟ್ಟಿ ಧ್ವನಿಯಲ್ಲಿ ಇದನ್ನು ವಿರೋಧಿಸಲೇಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಹೋರಾಟಕ್ಕೆ ಕರೆ ಕೊಡೋದಕ್ಕೆ ತೀರ್ಮಾನ ಆಗಿದೆ. ದೊಡ್ಡ ಮಟ್ಟದಲ್ಲಿ ಇದನ್ನ ಸ್ವಾಮೀಜಿಗಳು ಖಂಡಿಸ್ತಾ ಇದ್ದಾರೆ. ಅದು ಹೆಂಗ್ ವೀರಶೈವರು, ವೀರಶೈವ ಪಂಚಮಸಾಲಿಗಳು, Lingayath ಪಂಚಮಸಾಲಿಗಳು, Lingayath ರು ಬೇರೆ, ವೀರಶೈವರು ಬೇರೆ, Lingayath ರು ಅನ್ನೋ ಒಂದು ಅಡಿಯಲ್ಲಿ ಹತ್ತಾರು ಗುಂಪುಗಳನ್ನ ಮಾಡಿ ಬೇರೆ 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 ಒಂದ್ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಅಂತ ತೋರಿಸ್ತೀರಿ. ಓವರ್ ಆಲ್ ಎಲ್ಲರಿಗಿಂತ ಜಾಸ್ತಿ ಇರೋರನ್ನ ನೀವು ಮೂರು ನಾಲ್ಕಕ್ಕೆ ತಗೊಂಡೋಗಿ ಕೂರಿಸ್ತೀರಾ. ಅದ್ ಹೆಂಗ ಆ ರೀತಿ ಮಾಡ್ತೀರಿ? ಗಂಗಾ ಮತಸ್ಥರು ಅವ್ರು ಇವ್ರು ಎಲ್ಲರನ್ನೂ ಹೊಡಿತೀರಾ ನೀವು. ಆದ್ರೆ ಮುಸಲ್ಮಾನರಲ್ಲಿ ಐವತ್ತಾರು ಜಾತಿಯನ್ನು ಯಾಕೆ ತೋರಿಸ್ತಾ ಇಲ್ಲ? ದಲಿತ ಮುಸಲ್ಮಾನರ ಜಾತಿಗಳನ್ನು ಕೂಡ ಅದೇ ರೀತಿಯಲ್ಲಿ ವಿಂಗಡಿಸಿ ಯಾಕೆ ಮಾಡಿಲ್ಲ? ಅದು ಹೆಂಗ್ ನೀವು ಸಮುದಾಯವನ್ನ ಒಡೆದ್ರಿ ಅನ್ನುವಂಥ ಆಕ್ರೋಶ ಭುಗಿಲೆದ್ದೆ.
ಆದ್ರೂ ಕಾಂಗ್ರೆಸ್ ಅಲ್ಲಿರುವಂಥ Lingayath ರು ಇರ್ಬೋದು, Vokkaliga ರು ಇರ್ಬೋದು, ಬೇರೆ ಬೇರೆ ಸಮುದಾಯದವ್ರು ಯಾರ್ಯಾರು ವಿರೋಧ ವಿರೋಧ ಮಾಡ್ತಾರೆ ಆ ಸಮುದಾಯದವ್ರು, ಇವ್ರೇನಾನ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಇದಕ್ಕೆ ಒಪ್ಪಿಗೆ ಕೊಟ್ರೆ ಇಡೀ ಸಮುದಾಯ ಅವರನ್ನ ಬೈಕಾಟ್ ಮಾಡ್ತಾರೆ. ಇಡೀ ಸಮುದಾಯ ಅವರನ್ನ ಬೈಕಾಟ್ ಮಾಡ್ತಾರೆ. ಆ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಸೈನ್ ಹಾಕ್ತೀರಾ ಮುಸ್ಲಿಮರ ಒಂದು ಪಾಪ್ಯುಲೇಷನ್ಗೆ ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ.
ರಿವ್ಯೂ ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿಯನ್ನು ನಿಮ್ಮ ಮುಂದೆ ಇಟ್ಟಿತ್ತು. Lingayath ರು ವೀರಶೈವರು ಅನ್ನುವಂಥ ಆ ಏನು ವಿಂಗಡಣೆ ಮಾಡಿದ್ ಯಾಕೆ, ಅದು ಹೆಂಗೆ ಇವ್ರು ಬೇರೆ ಬೇರೆ ಅಂತ ನಿರ್ಧರಿಸಿದ್ರು ಸ್ವಾಮೀಜಿಗಳು, ಪೀಠಾಧಿಪತಿಗಳು? ಯಾರು ಒಪ್ಕೊಳ್ಳಲ್ಲ ಬೇರೆ ಬೇರೆ ಅಂತ. Lingayath ಪ್ರತ್ಯೇಕ ಧರ್ಮ ಹೋರಾಟ ಆದಾಗ ಆಕ್ರೋಶ ಭುಗಿಲೇ ಇರ್ಲಿಲ್ವಾ? ಯಾರೋ ಒಂದ್ ನಾಲ್ಕು ಜನ ಸೇರ್ಕೊಂಡು ಮಾಡ್ಬಿಟ್ರೆ ಅದು ಹೆಂಗ್ ಹೊಡಿತೀರಿ ಅಂತ. ಹಂಗಿರೋವಾಗ ಅಧಿಕೃತವಾಗಿ ನೀವು ಇವ್ರು ಬೇರೆ ಅವ್ರು ಬೇರೆ ಸಣ್ಣ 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 ಗುಂಪು ಮಾಡ್ಕೊಂಡು ಅದು ಹೆಂಗ್ ಮಾಡ್ತೀರಿ ಅನ್ನುವಂಥ ಆಕ್ರೋಶ ಈಗ ಸಿಡ್ದೆದ್ದಿದೆ. ಸ್ವಾಮೀಜಿಗಳು ತಕ್ಕ ಪಾಠ ಕಲಿಸ್ಲೇಬೇಕು. ನಂಬರ್ ಒನ್, ಮನೆ ಮನೆಗೆ ಬಂದೇ ಇಲ್ಲ ಇವರು, ಯಾರನ್ನು ಕೇಳಿದ್ರು ನಮ್ಮ ಮನೆಗೆ ಬಂದಿಲ್ಲ ಅಂತಾರೆ. ಈಗ ಪ್ರತಿಯೊಬ್ಬರು ಅವರ ಸುತ್ತಮುತ್ತಲಿರುವಂಥ ನೂರು ಜನರನ್ನು ವಿಚಾರಿಸಿದ್ರೆ ಎಲ್ಲರ ಆನ್ಸರ್ ಕೂಡ ನಮ್ಮ ಮನೆಗೆ ಬಂದಿಲ್ಲ. ಹಾಗಾದ್ರೆ ಯಾರ ಮನೆಗೆ ಹೋಗಿದ್ರು ಇವರು ಅನ್ನುವಂಥ ಪ್ರಶ್ನೆಯನ್ನು ಮುಖಂಡರುಗಳು ಎತ್ತಿರೋದು ನಂಬರ್ ಒನ್. ಎರಡನೇದಾಗಿ, ಈಗ ಸದ್ಯ ಸರ್ಕಾರ ಕೊಡ್ತಿರೋ ಮಿನಿಸ್ಟರ್ಗಳು ಹೇಳ್ತಿರೋದು ತೊಂಬತ್ತೆಂಟು ಪರ್ಸೆಂಟ್ ಜನರನ್ನು ಕವರ್ ಮಾಡಿದ್ದೀವಿ, ಬೆಂಗಳೂರಿನಲ್ಲಿ ತೊಂಬತ್ತು ಪರ್ಸೆಂಟ್ ಜನರನ್ನು ಕವರ್ ಮಾಡಿದ್ದೀವಿ, ನೂರಲ್ಲಿ ತೊಂಬತ್ತೆಂಟು ಜನರ ಮನೆಗೆ ರೀಚ್ ಆಗಿದ್ದೀವಿ ಅಂತ. ಹಾಗಾದ್ರೆ ಯಾರ ಮನೆಗೆ ಹೋದ್ರು ಇವರು ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಸೊ ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಸರಿಯಾಗಿ ಆಗಿಲ್ಲ, ಆಗಿರೋದೂ ಕೂಡ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಬ್ಬ ಒಂದೊಂದು ಸಮುದಾಯಕ್ಕೆ ಒಂದೊಂದು ರೀತಿಯಲ್ಲಿ ತಮಗೆ ಬೇಕಾದಂತೆ ತೋರಿಸ್ಕೊಂಡಿದ್ದಾರೆ. ಇದೆರಡನ್ನೂ ಅಕ್ಸೆಪ್ಟ್ ಮಾಡೋಕೆ ರೆಡಿ ಇಲ್ಲ ನಾವು ಅನ್ನುವಂಥ ಆಕ್ರೋಶ ಹೊರಹಾಕಿದ್ದಾರೆ. ಇದ್ರ ಬೆನ್ನಲ್ಲೇ ಪರಮೇಶ್ವರ್ ಅವರೆಲ್ಲ, ದಲಿತ ಸಚಿವರುಗಳೆಲ್ಲ ಹೇಳ್ತಿರೋದು, ಖಂಡಿತ ಏನಾದರೂ ತಪ್ಪಾಗಿದ್ರೆ ಅಥವಾ ಒತ್ತಡ ಈ ಥರ ಇದೆ ಅಂತ ನೀವು ಹೇಳಿದ್ರೆ ಅದ್ರಲ್ಲಿ ಏನು ಸರಿ ಮಾಡ್ಕೊಳ್ಬೋದು ಅಂತ ನೋಡೋಣ ಅಂತಿದ್ದಾರೆ. ಬಂದಿದ್ದೇ ಫೈನಲ್ ಅಲ್ಲ, ಒಂದಿಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ ಇದೆ ಅನ್ನೋ ರೀತಿಯಲ್ಲೂ ತಿದ್ದುಕೊಳ್ಳುವ ಮಾತುಗಳನ್ನ ಕೆಲವರು ಆಡ್ತಿದ್ದಾರೆ. ಆದರೆ siddaramaiah ಏನು ಹೇಳ್ತಾರೆ? siddaramaiah ರೆಡಿ ಇದ್ದಾರಾ ಈ ಅಂಕಿಅಂಶ ವೈಜ್ಞಾನಿಕವಾಗಿಲ್ಲ ಅಂತ ಎಲ್ಲರ ಆಕ್ರೋಶಕ್ಕೆ ಆನ್ಸರ್ ಮಾಡೋದಕ್ಕೆ? ಅವರು ಸರಿ ಇದೆ ಅಂತಾನೆ ಹೇಳ್ಕೊಂಡು ಬರ್ತಿರೋದು. ಸೊ ಏನಾಗತ್ತೆ ಹದಿನೇಳನೇ ತಾರೀಕು ಸಚಿವರುಗಳು ಏನು ಮಾಡ್ತಾರೆ? ನಿನ್ನೆ ಎಂ ಬಿ ಪಾಟೀಲ್ರೇ ಹೇಳಿದ್ರಲ್ಲ, ನಮ್ಮ ಸಮುದಾಯ ಒಂದು ಕೋಟಿ ಇದೆ, ಎಲ್ಲ ಒಡೆದು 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 ತೋರಿಸಲಾಗಿದೆ, ಅವರವರು ಮೀಸಲಾತಿಗೆ ಅದಕ್ಕೆ ಇದಕ್ಕೆ ಹಂಗೆ ಹೇಳ್ತಾರೆ, ಏನ್ ಮಾಡೋಣ ಅನ್ನೋ ಥರ ಅವರು ಅಸಹಾಯಕರಾಗಿ ಮಾತಾಡ್ತಾರೆ. ಬಟ್ ನಮ್ಮ ಜಾತಿ ಒಂದು ಕೋಟಿ ಇದೆ ಅನ್ನೋದನ್ನ ಅವರು ನೇರವಾಗಿ ಹೇಳಿದ್ರು ಎಂ ಬಿ ಪಾಟೀಲ್ರು. ಆ ರೀತಿ ಈಗ ಎಲ್ಲರೂ ಸಿಡ್ದೆದ್ದಿರೋದು, ಸಮುದಾಯ ಸಿಡ್ದೆದ್ದಿದೆ. ಆರ್ ಅಶೋಕ್ ಅವರು ಓಪನ್ ಚಾಲೆಂಜ್ ಹಾಕಿದ್ದಾರೆ, ನೀವು ಏನಾದ್ರೂ ನಾಳೆ ಮಾತಾಡ್ಲಿಲ್ಲ ಸಮುದಾಯದ ಪರವಾಗಿ ಅಂದ್ರೆ ಬಾಯ್ಕಾಟ್ ಮಾಡ್ತಾರೆ ನಿಮ್ಮನ್ನ ಕ್ಷೇತ್ರದಲ್ಲಿ, ನೆನಪಿರ್ಲಿ ಅನ್ನೋ ಎಚ್ಚರಿಕೆ ಸಂದೇಶವನ್ನು ಈಗ ಬಿಜೆಪಿ ಕೂಡ ಕೊಡ್ತಾ ಇದೆ. ಈ ಹೊತ್ತಲ್ಲಿ modi, ಪ್ರಧಾನಿ modi siddaramaiah ಸರ್ಕಾರದ ವಿರುದ್ಧ ಗುಡುಗಿರೋದು ಈ ಜಾತಿ ಗಣತಿ ಅನ್ನೋದನ್ನ ನೇರವಾಗಿ ಅವ್ರು ಹೇಳದೇ ಇದ್ರು, ಧರ್ಮಾಧಾರಿತ ಮೀಸಲಾತಿಯ ವಿರುದ್ಧ ವಾಕ್ ಪ್ರಹಾರವನ್ನು ನಡೆಸಿದ್ದಾರೆ. ಸಂವಿಧಾನದ ವಿರುದ್ಧ ಇರೋದನ್ನ ನಾವು ಬಿಡಲ್ಲ ಅಂತ ವಕ್ಫ್ ತಿದ್ದುಪಡಿ ಮಾಡುವಾಗ ಇದೇ ರೀತಿ ಗುಡುಗಿದ್ರು. ವಕ್ಫ್ ಅನ್ನೋದು ಸಂವಿಧಾನದಲ್ಲಿ ಇಲ್ಲ, ಅಂಶವೇ ಇಲ್ಲ, ಇಲ್ಲದಿರೋದನ್ನ ನಾವು ಏನೇನನ್ನೋ ಆಚರಣೆಯಲ್ಲಿ ಇರೋಕ್ ಬಿಡಲ್ಲ ಅಂತ ಹೇಳಿ ಕೆಲವೇ ದಿನಗಳಲ್ಲಿ ಜಾರಿ ಆಯ್ತು, ಕಾಯ್ದೆ ಮಾಡಿಬಿಟ್ಟಿದ್ದಾರೆ. ಈಗ ಹೇಳ್ತಿದ್ದಾರೆ ಸಂವಿಧಾನಕ್ಕೆ ವಿರುದ್ಧ ಕರ್ನಾಟಕ ಗೌರ್ಮೆಂಟ್ ಏನು ಕೊಟ್ಟಿರುವಂತಹ ಧರ್ಮಾಧಾರಿತ ಮೀಸಲಾತಿ ಅಂತ. ಸೊ ಇದರ ವಿರುದ್ಧವೂ ಕಾನೂನು ಹೋರಾಟಕ್ಕೆ modi ಸಜ್ಜಾದಂತೆ ಕಾಣಿಸ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.